ಗಟ್ಟಿ ಬಂಗಾರ ಕೊಡೋದಾಗಿ ಅರ್ಧ ತೊಲೆ ಬಂಗಾರದ ಸರ ಮತ್ತು 2 ಗ್ರಾಂ ತೂಕದ ಕಿವಿಯೋಲೆ ಜೊತೆಗೆ 9000ವನ್ನ ಎಗರಿಸಿದ ಖದೀಮರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ತಿ ಬಣದ ವಡ್ಡರ ಓಣಿಯ ವೃದ್ಧ ಮಹಿಳೆ ಹನುಮವ್ವ ಪಕ್ಕೀರಪ್ಪ ಕೋರ್ದಾಳ್ ಮೋಸ ಹೋದ ವೃದ್ಧ. ಇಂದು ತನ್ನ ಮಗನೊಂದಿಗೆ ಠಾಣೆಗೆ ಬಂದು ದೂರನ್ನ ಸಲ್ಲಿಸಿದ್ದಾಳೆ ಪಕ್ಕೀರಮ್ಮ. ಇಂದು ತನ್ನ ಮಗನೊಂದಿಗೆ ಠಾಣೆಗೆ ಬಂದು ದೂರನ್ನ ಸಲ್ಲಿಸಿದ್ದಾಳೆ ಹನುಮವ್ವ ಪಕ್ಕೀರಪ್ಪ ಕೋರ್ದಾಳ್. ಹಾಗೂ ನಮ್ಮ ವಾಹಿನಿಯ ಮುಖಾಂತರ ತನ್ನ ಅಳಲನ್ನ ಕೂಡ ತೋಡಿಕೊಂಡಿದ್ದಾಳೆ ಹನುಮವ್ವ. ಈ ಸಮಯದಲ್ಲಿ ತನ್ನ ಮಗನಾದ ಯಲ್ಲಪ್ಪ ಕೋರ್ದಾಳ್, ಅಶೋಕ್ ಬಂಕಾಪುರ ಅವರು ಸಹ ನಮ್ಮೊಂದಿಗೆ ಮಾತನಾಡಿದ್ದಾರೆ.
ಇಲ್ಲೇ ರೀ.
ಹಾಂ, ಏನಾಗೈತೆ ಬೇ?
ಅದ ತೊಗೊಂಡಾರಲ್ರಿ.
ಏನು ತೊಗೊಂಡಾರ ಬೇ?
ಸರ, ಕಿವಿನೂ, ರೊಕ್ಕ.
ಎಷ್ಟು ಬಂಗಾರ ಬೇ?
ಅರ್ಧ ತಲೆ ಬೋರ್ಮಾಳ.
ಹ್ಞೂ ಬೇ.
ನಾಲ್ಕನೇ ತೂಕದ ಕಿವಿನೂ.
ನೀ ಹೆಂಗೆ ಕೊಟ್ಟಿ ಬೇ?
ಯಪ್ಪ, ನನಗೆ ಮೋಸ ಆಗೈತೆ ಅಂತ ಹೇಳ್ತೀನಿ ರೀ, ನನಗೆ ಮಾತಾಡಕ್ಕೆ ಬರಲಿಲ್ಲ.
ಅಲ್ಲ, ಎದ್ರ ಸಂಬಂಧ ಕೊಟ್ಟಿ ನೀನು? ಅಲ್ಲಿ ಬೇ ಅಮ್ಮ, ಎದ್ರ ಸಂಬಂಧ ಕೊಟ್ಟಿ ನೀನು?
ಸರ ಅಂದ್ರಲ್ರಿ, ಗಟ್ಟಿ ಐತೆ ಅಂತ ಅಂದ್ರೆ ನಾನು ಕೊಟ್ಟೆ.
ಹ್ಞೂ. ಹ್ಞೂ. ಹ್ಞೂ.
ನನಗೆ ಹಿಂಗೆ ಆಗದ ನನಗೆ ಗೊತ್ತಾಗ.
ಈಗ ಏನಂದ್ರ ಅವರು ತೊಗೊಂಬಂದು ಕೊಡ್ತೇನಂದ್ರೆ ಏನಂದ್ರ ತೊಗೊಂಡು ಹೋಗ್ಬಿಟ್ಟಾರ?
ಯಾರು ತೊಗೊಂಡು ಹೋಗೇ ಬಿಟ್ಟಾರ್ರಿ.
ಅದ ಹೆಂಗೆ ಕೊಟ್ಟಿ ನೀನು?
ಅದ ನನ್ಗೆ ಮೋಸ ಆತಂತ ಅಂದೆ. ಮುನ್ಸಿಪಾಲ್ಟಿ ಮುಂದೆ ರೀ, ಆಚೆ ಕಡೆ ಕಡೆಗ.
ಅಲ್ಲ, ಯಾವ ಮಂದಿ ಯಾರು ಬೇ ಅವರು?
ಅವ್ರು ಕುರುಬ್ರಿ.
ಕುರುಬರ ಪಕ್ಕಿ. ನಿನಗೆ ಹೆಂಗೆ ವಹಿವಾಟು ಬೇ ಅವ್ರದ್ದು ನಿಮ್ದು?
ಏಪ್ಪ, ನನಗೆ ವಹಿವಾಟಿಲ್ಲ.
ಹ್ಞೂ ಬೇ.
ಈಗ ಬಂದ್ಲ ಇದ್ರಿಗೆ.
ಹಾಂ.
ಯಮ್ಮ ಅಂದ್ಲ, ಯಾ ಬಂದೆ ಬಂದೆ ನಿಂತ್ಕೊಂಡೆ.
ಹ್ಞೂ.
ಬಂದು ಏನಂದ್ಲು, ಹಿಂಗ ಎಲ್ಲಿ ರಕ್ಷಿತ ಕೊಡ್ತೀಯ ಅಂದ್ಲು.
ಹ್ಞೂ.
ಅವ್ರ ತಂಗಿದು ಮದುವೆ ಆಗಿಲ್ಲ ಅಂತ.
ಹ್ಞೂ.
ಮದುವೆ ಆಗಿಲ್ಲ, ಆಕಿಗೆ ಒಟ್ಟು ಅಗಸಿದ ಕೊಡಿಸ್ಬೇಕು.
ಹ್ಞೂ.
ಕೊಡಿಸ್ತಾರ ನಂದ. ನನಗೆ ಗೊತ್ತಿಲ್ವಾ, ಯಾ ಅಗಸಿದ್ದ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಸರ್ಕಾರಿ ದವಾಖಾನಿಗೆ ಹೋಗಿ ತೋರ್ಸ ಅಂದೆ.
ಹ್ಞೂ.
ಆಟಂದು ಆತ ಕರ್ಕೊಂಡು ಹೋಗಿ, ಇಲ್ಲಿ ಬಾ ಯಮ್ಮ ಕುಂದ್ರನ್ ಬಾ ಅಲ್ಲಿ ಅಂತ ಆತ ಮುನ್ಸಿಪಾಲ್ಟಿ ಕಡೆ ಕರ್ಕೊಂಡು ಹೋಗಿ ನನಗೆ ಮೋಸ ಮಾಡಿ.
ಹ್ಞೂ. ಹ್ಞೂ. ಅಲ್ಲ, ಏನು ಮಾಡಿದ್ರು ಮೋಸ ಅಂದ್ರೆ ಏನು ಮಾಡಿದ್ರು?
ಏನು ಮಾಡಿದ, ಅದಕ್ಕೆ ಕೊಟ್ಟರು. ನಾನು ನೀನು ಕೊಡುವ, ಇದು ಚಲೋ ಐತೆ ಅಂತ ಕೊಟ್ಟೆ.
ಅವ್ರು ಅವ್ರು ಇವ್ರು ಅಂದಾರ ಸರ.
ಹ್ಞೂ.
ಅವ್ರು ಇವ್ರು ಅನ್ನೋದಕ್ಕಿಂತ ಅವ್ರು ಈಗ ಮೋಸ ಮಾಡಿ ತೊಗೊಂಡು ಹೋಗ್ಯಾರ.
ಹ್ಞೂ.
ಈಗ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿವಿ ನಾವು.
ಹ್ಞೂ.
ಮುಂದೆ ಅವ್ರು ಏನು ಹೇಳ್ತಾರ ಅವಕ್ಕೆ ನಾವು.
ಅಮ್ಮನ ಹೆಸರೇನು?
ಹನುಮ ಫಕೀರಪ್ಪ ಕೊಡ್ತಾರೆ. ಅವರು ಕುರುಬರ ಪೈಕಿ ಅಂದಾರ, ಯಾರ ಅವ್ರು ಇವ್ರು ಅನ್ನೋದು ನಾವು ತಪ್ಪು ರೀ.
ಹನುಮವ್ವ ಫಕ್ಕೀರಪ್ಪ ಖೋರ್ದಾಳ್. ಹೌದು ಹೌದು.
ಹೌದಲ್ರಿ?
ಹ್ಞೂ.
ಅವ್ರು ಇವ್ರು ಅನ್ನೋದು ತಪ್ಪು. ಅವ್ರ ಮುಂದೆ ಅವ್ರು ಕೊಟ್ಟಿವಿ, ಅವ್ರು ಏನು ಅದಕ್ಕೆ ಈಗ ಕ್ಯಾಮ್ರಾ ತೆಗೆದು ನೋಡ್ಯಾರ ರೀ.
ಹ್ಞೂ.
ನೋಡ್ತೀವಿ ಅಂದಾರ. ಮುಂದೆ ಮುನ್ಸಿಪಾಲ್ಟಿ ಒಂದು ನೋಡ್ತೀನಿ ಅಂದಾರ. ಅವ್ರು ನೋಡಿದ್ರಂದ್ರೆ ಯಾವ್ದಕ್ಕೆ ಅನ್ನೋದು ಹೇಳ್ತಾರೆ.
ಮುನ್ಸಿಪಾಲ್ಟಿ ಮುಂದೆ ಕ್ಯಾಮ್ರಾ ಐತಿ.
ಹ್ಞೂ ಹ್ಞೂ.
ಮುನ್ಸಿಪಾಲ್ಟಿ ಮುಂದೆ ಕ್ಯಾಮ್ರಾ ಐತ್ರಿ ಹಿಂದೆ.
ಹ್ಞೂ.
ಚೆಕ್ ಮಾಡಿ ಅವರು ನದಾಫ್ ಸರ್ ಅದು ಹೇಳ್ತೀನಿ ಅಂದಾರ. ಅದ್ರ ಪ್ರಕಾರ ಕಂಪ್ಲೇಂಟ್ ಕೊಟ್ಟು ಮನೆ ಕಡೆ ಹೊಂಟೀವಿ.
ಫೋಟೋಸ್ ತೆಗಿಸ್ತೀನಿ ಅಂತಾರೆ.
ಹಾಂ.
ಅಲ್ಲಿ ಕ್ಯಾಮ್ರಾ ಇರ್ತಾವಲ್ಲ, ಅವ್ರು ಫೋಟೋಸ್ ತೆಗಿಸ್. ನಿಮ್ಮ ಹೆಸರೇನು?
ಅಶೋಕ.
ಅಡ್ರೆಸ್ ರೀ?
ಬಂಕಾಪುರ.
ಇದವ್ರ.
ಇದಾವರ.
ಎಷ್ಟು ತೊಲೆ ರೀ ನೀವು ನಿಖರವಾಗಿ?
ನಿಖರವಾಗಿ ಅಮ್ಮ ಹೇಳೋ ಪ್ರಕಾರ ಅರ್ಧ ತೊಲಿ ಗೋರ್ಮಾಳ ಸರ ರೀ.
ಹ್ಞೂ.
ಒಂದು ನಾಲ್ಕನೇ ತೂಕದ ಕಿವಿಯನು 9000 ರೂಪಾಯಿ ಕ್ಯಾಶ್ ಕೈಯಾಗ ಕೊಡ್ತೀನಿ ಅಂತಂದು ಹೇಳ್ತಾಳೆ.
ಅಲ್ಲ, ಅದು ಹೆಂಗೆ ಕೊಟ್ರಿ ಅಮ್ಮರು?
ಅಮ್ಮಾರಿಗೆ ಸರ್ಕಾರ ದವಾಖಾನೆ ಕಣ್ಣು ಚೆಕ್ ಮಾಡ್ಸ್ಕೊಂಡ್ ಬರಾಕಂತಂದು ಬಂದಿದ್ಲು.
ಹ್ಞೂ ರೀ. ಇವತ್ತು ಎಲ್ಲಿ ಸಂಡೇ ಅಲ್ಲಿ ಇವತ್ತು?
ಅಲ್ಲಿಂದ ಸಂಡೇ ಅಲ್ರಿ, ಶುಕ್ರವಾರ ದಿನ ಆಗಿದ್ದಿದ್ದು.
ಶುಕ್ರವಾರ ಆಗಿದ್ದೇನ್ರಿ ಇದು?
ಹಾಂ, ಶುಕ್ರವಾರ ದಿನ.
ಹ್ಞೂ.
ಶುಕ್ರವಾರ ಒಂದು ಇದು ಪೊಲೀಸ್ ಸ್ಟೇಷನ್ ಇದ್ರ ಪ್ರಕಾರ ರೀ 1:27ರಿಂದ ಇವರು 1:27ಕ್ಕೆ ಇಲ್ಲಿ ಇದು ಖಾದರ್ ಬಸ್ಯ ಸರ್ಕಲ್ ದಾಟಿ ಇದ್ರಿಗೆ ಹೋಗೋ ಮುಂದೆ 1:30 ಸುಮಾರಿಗೆ ಅವರು ಅಲ್ಲಿ ಮುನ್ಸಿಪಾಲ್ಟಿ ನಿತ್ಯೋತ್ಸವ ಅಂಗಡಿ ಇತ್ತಲ್ರಿ, ಅಲ್ಲಿ ಕೂಡಿದ್ರಂತ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಅಲ್ಲಿಂದ ಇವರು ಗಟ್ಟಿ ಬಂಗಾರ ಅಂತಂದು ಹೇಳಿ ಅಲ್ಲಿ ಹಿಂದೆ ಕರ್ಕೊಂಡೋಗಿ ಮುನ್ಸಿಪಾಲ್ಟಿ ಒಳಗೆ ಹಿಂದೆ ಕುಂದ್ರಸ್ಕೊಂಡು ಇವ್ರ ಕಡೆ ಅದು ಗಟ್ಟಿ ಬಂಗಾರ ಅಂತಂದು ಹೇಳಿ ಇವು ಕಿವ್ಯಾನು ಗೋರ್ಮಾಳ ಸರ 9000 ರೂಪಾಯಿ ಇವ್ರ ಕಡೆ ಕ್ಯಾಶ್ ಇಸ್ಕೊಂಡು ಹೋಗ್ಯಾರ.
ಹ್ಞೂ. ಹ್ಞೂ.
ಈ ಅಮ್ಮ ಆ ಬಂಗಾರ ತೊಗೊಂಡೋಗಿ ಬಂಗಾರ ಅಂಗಡಿಯಾಗ ಚೆಕ್ ಮಾಡ್ಸೋ ಮುಂದೆ ಅದು ಪಾಶಿದ ಅಂದಿಂದಾಗ ಈಕಿ ಊಟ ಮಾಡೋದನ ಒಂದಿನ ಇದ್ದು ಊರು ಬಿಡಾಕ ಕುಂತಿದ್ಲು.
ಅಂದ್ರೆ ಈಕೆ ಪಾಸಿ ಕೊಟ್ಟು ತೊಗೊಂಡು ಹೋಗ್ಯಾರ?
ಆಕಿ ಕೈಯಾಗ ಪಾಶಿದ್ ಕೊಟ್ಟು ಈಕಿದು ಒರಿಜಿನಲ್ ಬಂಗಾರ ಅವ್ರು ಒಯ್ದಾರ.
ಹೌದ್ರಿ.
ಹಾಂ,
ಈ ಕ್ಯಾಮ್ ಒಬ್ಬಾಕೆ ಹೆಂಗೆ ಇದೆ ವಿಚಾರ ಮಾಡಿದ್ರಿ?
ಸರ್ಕಾರ ದವಾಖಾನಿಗೆ ಕಣ್ಣು ತೋರ್ಸಾಕ ಬಂದಿತ್ರಿ ಈಕಿ.
ಹ್ಞೂ.
ಹಾಂ,
ಮೋಸ ಆಗೈತೆ ಅಮ್ಮಗ.
ಅಮ್ಮಗೆ ಮೋಸ ಆಗೈತೆ ರೀ.